Sukanya, Sukanya, wow, ಎಂತ ಪ್ರಕೃತಿಯ ಸೊಬಗಿನ ನೋಟ! ಸೂರ್ಯ ಬೆಳಕಿನಲ್ಲಿ ಒಂಗಿರದಲ್ಲಿ ಆ ಹಕ್ಕಿಗಳ ಚಿಲಿಪಿಲಿ ಗಾನ, ಆಕಾಶದಲ್ಲಿ ಮೋಡಗಳ ಬೆಳಕಿನ ಜೊತೆ ನರ್ತನ ಮಾಡುವ ಮನಮೋಹದ ಉಲ್ಲಾಸಮಯ ನೋಟ, ಆ ನೈದಲೆಗಳ ಕೋಗಿಲೆ ಗಾನ, ಇಷ್ಟೆಲ್ಲ ನೋಡಿದರೆ ಎಷ್ಟೊಂದು ರೋಮಾಂಚನ ಅಲ್ವಾ ಸುಕನ್ಯಾ?
ಹೌದು, ಇಂತಹ ರೋಮಾಂಚನ ಸಿಗುತ್ತೆ ಅಂತಾನೆ ಈ ಪ್ರೇಮಿಗಳು ಈ ಪಾರ್ಕಿಗೆ ಬರೋದು.
ಸುಕನ್ಯಾ, ಈ ಪ್ರೀತಿ ಪ್ರೇಮ ಏನಂದು ಅದೇ ನನಗೆ ನಿನ್ನ ಪ್ರೀತಿಯ ದಾರಿ ಎರೆದು ಈ ಕಲ್ಲು ಹೃದಯವನ್ನು ಶಿಲಾಗಿ ಮಾಡಿದ ನನ್ನ ಬಾಳಿನ ದೇವತೆ ನೀನು, ನನ್ನ ಬಾಳಿನ ದೇವತೆ.
ಅಯ್ಯೋ, ಹಾಗೇನೂ ಇಲ್ಲ. ನನ್ನಂಥ ಬಡಪಾಯಿಗೆ ಬಾಳು ಕೊಡ್ತಿರುವ ನನ್ನ ಮುದ್ದಿನ ಶ್ರೀರಾಮಚಂದ್ರ ನೀವು.
ಸುಕನ್ಯಾ, ನಾವು ನಮ್ಮ ಮುಂಭಾಗಲೇ ಹೆಜ್ಜೆ ಹಾಕಲು ತುಂಬಾ ಪ್ರಯತ್ನ ಪಡ್ತಿದ್ದೀವಿ. ಆದ್ರೆ ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ಇಲ್ಲ ಅಂದನೆ ನಡೆಸ್ಕೊಳ್ತೀವಿ ತಾನೆ?
ಹೇಳಿ, ನಿಮಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ.
Thank you Sukanya, thank you. ನೋಡು ಸುಕನ್ಯಾ, ನನ್ನ ತಂಗಿ ಸೀತಾ, ಅವಳು ನನಗೆ ದೇವರು ಕೊಟ್ಟ ತಂಗಿ. ಅವಳು ತಂದೆ ತಾಯಿ ಇಲ್ಲದೆ ಬೆಳೆದವಳು. ಅವಳನ್ನ ಇಲ್ಲಿ ತನಕ ಜೋಪಾನವಾಗಿ ಸಾಕಿ ಸಲಿಸಿದ್ದೇನೆ. ನೀನು ನನ್ನ ಕೈ ಹಿಡಿದ ಮೇಲೆ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋ ಬಾರ ನಿನ್ನದು. ಇದಕ್ಕೆ ಇನ್ನ ಒಪ್ಪಿಗೆ ಸುಕನ್ಯಾ?
ನೋಡಿ, ನಾನು ಅವಳಂತೆ ಒಂದು ಹೆಣ್ಣು. ನೀವು ಅವಳ ಬಗ್ಗೆ ಏನೂ ಯೋಚನೆ ಮಾಡಬೇಡಿ. ನಿಮಗಿಂತ ಹೆಚ್ಚು ಪ್ರೀತಿ ನಾನು ತೋರಿಸ್ತೀನಿ.
Thank you Sukanya, thank you.
ನನ್ನ ಮನಸ್ಸಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಅಂದಾಗೆ ನಾಳೆನೆ ನಮ್ಮಿಬ್ಬರ ನಿಶ್ಚಿತ ಇದೆಯಲ್ಲ, ಅದಕ್ಕೆ ನಿನಗೊಂದು ಉಡುಗೊರೆ ಕೊಡ್ಬೇಕು ಅನ್ಕೊಂಡಿದ್ದೇನೆ. ಸಂಜೆ 4 ಗಂಟೆ ಇಲ್ಲೇ ಸಿಗ್ತದೆ ತಾನೆ? ಮೈಸೂರಿಗೆ ಹೋಗಿ ಬರೋಣ. ನಿನಗೆ ಮನ್ಸಾರಿ ಮೆಚ್ಚಿ ನಿನಗೆ ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ದೆ ಕಣೆ.
ನೋಡಿ, ನಾವಿನ್ನೂ ಹಸೆಮಣೆ ಏರದ ಮದುಮಕ್ಳು. ಈಗಲೇ ಜೊತೆಯಲ್ಲಿ ಕೈ ಇಟ್ಕೊಂಡು ಓಡಾಡ್ತಿರೋದನ್ನ ಜನ ನೋಡಿದ್ರೆ ಏನ್ ಮಾತಾಡ್ಕೊಳಲ್ಲ? ನೀವೇ ಯೋಚನೆ ಮಾಡಿ.
ಸುಕನ್ಯಾ, ಇಲ್ಲಿರೋ ಜನ ಎಲ್ಲ ಸಾವಿರ ಥರ ಮಾತಾಡಲಿ, ಆದರೆ ನನ್ನ ನಿನ್ನ ಪ್ರೀತಿ ಹೃದಯದಲ್ಲಿ ಬಿರುಕು ಬೀಳಿದ್ರೆ ಅಷ್ಟೇ ಸಾಕು. ನೋಡು ಸುಕನ್ಯಾ, ಆ ಬ್ರಹ್ಮನೇ ಬಂದರು ನನ್ನ ನಿನ್ನ ಮದುವೆ ನಿಲ್ಲಲ್ಲ. ಇದು ನಮ್ಮಿಬ್ಬರ ಪವಿತ್ರವಾದ ಪ್ರೀತಿ ಮೇಲಾನೆ.
ಸರಿ, ನಿಮ್ಮ ಮನ್ಸಿಗೆ ನಾನು ಯಾಕೆ ಬೇಸರ ಮಾಡಲಿ? ನೀವು ಹೇಳ್ದಾಗೆ ಸರಿ, ಸಂಜೆ 4 ಗಂಟೆಗೆ ನಾನು ನಿಮಗೆ ಸಿಗ್ತೀನಿ. ಸರಿ, ನನಗೆ ಸಮಯ ಆಗ್ತಿದೆ, ನನ್ನ ಅಣ್ಣ ನನಗೆ ಕಾಯ್ತಾ ಇರ್ತಾನೆ, ನಾನಿನ್ನು ಬರ್ತೀನಿ.
ನಿಂತ್ಕೋ ಸುಕನ್ಯಾ, ನೀನು ನನ್ನ ಜೊತೆ ಇದ್ರೆ ಆ ಗರಿಯಾದ ಮುಳ್ಳು ತಿರುಗೋದೇ ಗೊತ್ತಾಗಲ್ಲ. ನಿನ್ ಜೊತೆ ಇದ್ರೆ ಪ್ರತಿ ಕ್ಷಣ ಕ್ಷಣದಲ್ಲೂ ಹೀಗೆ ನಿನ್ನನ್ನು ಅಪ್ಕೋಬೇಕು ಅನಿಸ್ತದೆ, ನಿನ್ನನ್ನು ಮುದ್ದಾಡ್ಬೇಕು ಅನ್ಸ್ತದೆ. I love you Sukanya, I love you.